ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನಮ್ಮ ಪಾಪಗೆ ಯಾ ಏನೇನು ಪ್ರೂಫ್ ಕೊಟ್ಟೆ, aadhar card ಮಾಡಿಸ್ಕೊಟ್ಟೆ ಅಂತ ಹೇಳ್ತೀನಿ. ಯಾಕೆಂದರೆ ಇದು ಎಷ್ಟೊಂದು ಜನಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಈ ಇಷ್ಟು ತಿಂಗಳಿಗೂ ಕೂಡ ನೀವು ಮಾಡಿಸ್ಬೋದಾ ಅಂತ ನಿಮಗೆ ಅನುಮಾನ ಇರ್ಬೋದು. ಒಂದು ವರ್ಷದ ಒಳ ಕೆಳಗಡೆ ಇರೋ ಕೆಳಗಡೆ ಇರೋ ಮಕ್ಳಿಗೂ ಕೂಡ ಮಾಡ್ತಾಯಿದ್ದಾರೆ ಇವಾಗ aadhar card. ಪಾಪುದು aadhar card ಮಾಡ್ಸೋಕ್ಕೆ ಏನೇನು ಬೇಕು ಅಂತ ನಾನು ಪ್ರೂಫ್ ಹೇಳ್ತೀನಿ. ಏನು ಬೇಡ, ಸಿಂಪಲ್ ಎರಡೇ ಇರೋದು. ಒಂದು ನಂದು aadhar card ಮತ್ತು ಪಾಪುದು ಬರ್ತ್ ಸರ್ಟಿಫಿಕೇಟು, ಇದೊಂದಿದ್ರೆ ಸಾಕು. ಇವೆರಡೇ ಇವೆರಡೇ ಒರ್ಜಿನಲ್ ಆಗಿರಬೇಕಿದು. ಇದು ಒರ್ಜಿನಲ್, ಇದು ನೀವು ನೋಡ್ತಾ ಇರ್ಬೋದು ಈ ರೀತಿ ಇದೆ. ಇದು ಎರಡು ತಗೊಂಡೋಗಿ ಕೊಟ್ಟರೆ ನಮ್ಮದು ಅವರು ಪಾಪುದು ಎಲ್ಲ ಇದೆಲ್ಲ ಹಾಕೊಂಡಾದ್ಮೇಲೆ ನಮ್ದೊಂದು ಕೇಳ್ತಾರೆ. ನಮ್ಮ ಅದರಲ್ಲಿ ಕೊನೆಯಲ್ಲಿ ಏನು ಏನು ಮಾಡ್ತಾರೆ ಅಂದರೆ ನಮ್ಮದು ಹೆಬ್ಬೆಟ್ಟನ್ನು ಗುರ್ತು ತಗೋತಾರೆ, ಫಿಂಗರ್ ಪ್ರಿಂಟ್ ನಮ್ಮದಾಗಿರಬೇಕು. ಪಾಪುಗೆ ಐದು ವರ್ಷ ಆದಮೇಲೆ ಪಾಪು ಫಿಂಗ ಫಿಂಗರ್ ಪ್ರಿಂಟು ಕೊಡಬೇಕಂತೆ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಈ ಥರ ಎಲ್ಲ ಮಾಡಬೇಕು, ಈ ಥರ ಎಲ್ಲ ಪ್ರೊಸೀಜರ್ ಇದೆ ಅಂತ. ಒಂದು ವರ್ಷದ ಮೇಲೇನೇ ಮಾಡ್ತಾರೆ ಅಂತ ಎಲ್ಲ ಹೇಳ್ತಾಯಿದ್ರು, ನನಗೂ ಕೂಡ ಹಾಗೆ ಹೇಳಿದರು. ಇದನ್ನೆಲ್ಲ ಮಾಡಿಸಿ ಮಡಿಕೊಳ್ಳೋದ್ರಿಂದ ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆ ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಇದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಮಾಡಿಸಿ ಮಡ್ಕೊಳ್ಳಿ. ನಾನು ಇದು ಅದಕ್ಕೆ ಭಾಗ್ಯಲಕ್ಷ್ಮಿ ಅದಕ್ಕೆಲ್ಲ ಅದು ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಅದು ಕೊಡೋಂಗಿಲ್ಲ ಅಂದ್ಬಿಟ್ಟು. ಇಲ್ಲ, ಇವಾಗ ನಾನು ತುಂಬ ಕಡೆ ತಿಳ್ಕೊಂಡೆ, ಪಾಪುದು aadhar card ಕಡ್ಡಾಯವಾಗಿ ಇರಲೇಬೇಕು. ಅದಕ್ಕೋಸ್ಕರ ನೀವು ಇದನ್ನು ಮಾಡಿಸಿ ಮಾಡ್ಕೊಳ್ಳಿ. ಇದನ್ನು ಪೋಸ್ಟ್ ಆಫೀಸ್ಗೆ ಬರುತ್ತೆ. ಈ ರೀತಿ ಅಕ್ಲೈಮೆಂಟ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಈ ರೀತಿ ಕೂತ್ಕೊಳ್ಳೋ ಥರ ಆದರೂ ಪರವಾಗಿಲ್ಲ, ನಾವು ನಾನು ಹಂಗೂ ಒಂದು ಕೈಯಲ್ಲಿ ಹಿಡ್ಕೊಂಡಿದ್ದೆ. ಈ ರೀತಿ ಬಂದಿದೆ, ಬೇಕಾದ್ರೆ ನೋಡ್ಬೋದು. ಅಕ್ಲೈಮೆಂಟ್ ಇದೆ. ನಾವು ಸೈಬರಲ್ಲಿ ಕೂಡ ತೆಗಿಸ್ಬೋದು, ಪೋಸ್ಟ್ ಆಫೀಸಲ್ಲಿ ಕೂಡ ಬರುತ್ತಂತೆ. ವೆಯ್ಟ್ ಮಾಡಿದ್ರಾಯ್ತು, ಒಂದು ಮಂತ ಒಂದು ಮಂತು ಒಂದೂವರೆ ಮಂತು ಒಂದು ಮಂತ್ ಹೇಳಿದ್ದಾರೆ. ಒಂದೂವರೆ ಮಂತ್ ಆದಮೇಲಾದರೂ ಬರುತ್ತಂತೆ. ಫಸ್ಟು ಮಾಡಿಸಿ ಮಾಡ್ಕೊಂಡ್ರೇ ನಮಗೆ ಸ್ವಲ್ಪ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೆಲ್ಲ ಮಾಡಿಸಿ ಮಾಡ್ಕೊಳ್ಳೋದ್ರಿಂದ ನಾವು ಏನಕ್ಕಾದ್ರೂ ಎಮರ್ಜೆನ್ಸಿ ಕೇಳೇ ಬಿಟ್ರು ಅವಾಗ ಹುಡ್ಕೋದ್ಕಿಂತ ಮಾಡಿಸಿ ಒಂದು ಸಲ ಬಿಟ್ಬಿಟ್ಟಿದ್ರೆ ಅದು ಪಾಡು ಅದು ಬರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಲಾಗ ಅಂತ ಕೇಳ್ಬೋದು, ಎಷ್ಟೋ ಜನ ಗೊತ್ತಿರಲ್ಲ, ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದನ್ನ ಪಾಪು ಹೆಸರಲ್ಲಿ ಮಾಡಿಸ್ಬೇಕು ಅಂದರೆ ನಾವು ಎಲ್ಲಿ ಎಲ್ಲಿ ಇರ್ತೀವೋ ನಮ್ಮ ಪ್ರೂಫ್ನೇ ಕೊಡಬೇಕು. ನಾವು ಹಸ್ಬೆಂಡ್ ಮನೆ ಕಡೆ ಇದ್ದರೆ ಅಲ್ಲಿಂದ ಕೊಡಬೇಕು, ಇಲ್ಲ ತಾಯಿ ಮನೆ ಕಡೆ ಇದ್ದರೆ ಅಲ್ಲಿಂದ ಅಡ್ರೆಸ್ ಕೊಡಬೇಕು. ನಾವು ಯಾವ aadhar card ಕೊಡ್ತೀವೋ ಪಾಪುಗೆ ಅದೇ ಅಡ್ರೆಸ್ಸು ಮತ್ತು ಅದೇ ಪ್ರೂಫ್ನ ಪಾಪುಗೆ ಮೆನ್ಷನ್ ಮಾಡ್ತಾರೆ. ಯಾವುದಕ್ಕೂ ಇದೊಂದು ತಲೇಲಿ ಇಟ್ಕೊಳ್ಳಿ, ಪಾಪುಗೆ aadhar card ಮಾಡಿಸುವಾಗ ಎಲ್ಲ ಕರೆಕ್ಟಾಗಿರಬೇಕು. ಅಂದರೆ ಇಂಗ್ಶೀಲಿಂದ ಹಿಡ್ದು ಡೇಟ್ ಆಫ್ ಬರ್ತು ಮತ್ತು ಜನ್ಮ ದಿನಾಂಕ ಅವೆಲ್ಲ ಕರೆಕ್ಟಾಗಿ ಇನ್ಶಿಲ್ಗಳೆಲ್ಲ ಕರೆಕ್ಟಾಗಿ ಹಾಕ್ಸಿರ್ಬೇಕು. ನಮ್ಮ ಹೆಸ್ರು ಕೂಡ ಊರ ಹೆಸ್ರು ಕೂಡ ಎಲ್ಲ ಹಾಕ್ಸಿದ್ರೆ ಮುಂದೆ ಏನೂ ತೊಂದರೆ ಆಗೋದಿಲ್ಲ. ಆಮೇಲೆ ತಿರ್ಗಾ ಹೆಸರು ವೇರಿಫಿಕೇಷನ್ ಎಲ್ಲ ಮಾಡಬೇಕಾಗಿ ಬರುತ್ತೆ.
ಇನ್ಶಿಲೆಲ್ಲ ಆಮೇಲೆ ತಿರ್ಗಾ ತಪ್ಪಾಗಿರೋ ಅದಕ್ಕೋಸ್ಕರ ದುಡ್ಡೆಲ್ಲ ಖರ್ಚು ಮಾಡಿ ತಿರ್ಗಾ ಎಲ್ಲ ಚೇಂಜ್ ಮಾಡಿಸ್ಬೇಕಾಗುತ್ತೆ. ಸುಮ್ಮನೆ ತಲೆನೋವಿರುತ್ತೆ. ಎಲ್ಲ ಒಟ್ಟಿಗೆ ಒಂದು ಸಲ ನೀಟಾಗಿ ನೋಡಿಬಿಟ್ಟು ಆಮೇಲೆ ನೀವು ಸಬ್ಮಿಟ್ ಮಾಡೋಕೆ ಅವ್ರಿಗೆ ಹೇಳಬೇಕು. ಅವರು ಎಲ್ಲ ತೋರಿಸ್ತಾರೆ, ನೀವು ಒಂದು ಸಲ ನೋಡಿ ಚೆಕ್ ಮಾಡ್ಕೊಬೇಕು. ನಾನು ಎಲ್ಲ ಈ ಥರ ಎಲ್ಲ ಮಾಡ್ಕೊಂಡ್ಬಂದು ಇವಾಗ ಅಪ್ಲೈಮೆಂಟ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾನು ಇವಾಗ ಮಾಡ್ಕೊಂಡಿರ್ತೀನಿ. ಇದನ್ನು ಪೋಸ್ಟ್ ಆಫೀಸಲ್ಲಾದರೂ ಬರುತ್ತೆ, ನಾವು ಸೈಬರಲ್ಲಾದರೂ ತೆಗಿಸ್ಬೋದು. ಇದು ಒಂದು ಪ್ರೂಫ್ ಅಷ್ಟೇ. ನಮ್ಮ ಪಾಪುಗೆ ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳಲ್ಲಿಯೂ ಕೂಡ ಮಾಡಿಸಿದ್ದೀನಿ. ಇವಾಗೆಲ್ಲ ಭಾಗ್ಯಲಕ್ಷ್ಮಿಗೆಲ್ಲ ಅಪ್ಲೈ ಮಾಡಬೇಕು. ಪಾಪುಗೆ ಒರ್ಜಿನಲ್ಲಾಗಿ ಆಧಾರ್ ಕಾರ್ಡೆಲ್ಲ ಮಾಡಿಸ್ಬಿಡ್ತೀನಿ, ಮುಂದೆ ಏನೂ ತೊಂದರೆ ಆಗಬಾರ್ದು ಅಂತ ಅಷ್ಟೇ. ಆಮೇಲೆ ಎಲ್ಲ ಅಮೌಂಟೆಲ್ಲ ಬರೋವಾಗ ಆಧಾರ್ ಕಾರ್ಡ್ ಇಲ್ಲ, ಮೆನ್ಷನ್ ಆಗಿಲ್ಲ ಅಂತೆಲ್ಲ ಇಶ್ಯೂ ಆಗುತ್ತೆ. ಅದಕ್ಕೋಸ್ಕರ ಅಷ್ಟೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಯಾರಾದರೂ ಅಪ್ಲೈ ಮಾಡಬೇಕು ಅಂತ ಎಲ್ಲ ಅಂದ್ಕೊಂಡಿದ್ರೆ ಇದನ್ನೆಲ್ಲ ಮಾಡಿಸಿ ಮಾಡ್ಕೊಳ್ಳಿ. ಆ ಎಲ್ಲ ರೇಷನ್ ಕಾರ್ಡ್ ಕೂಡ, ರೇಷನ್ ಪಾಪುಗೆ ರೇಷನ್ ಕಾರ್ಡ್ ಕೂಡ ಸೇರಿಸಿರ್ಬೇಕು. ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಏನೇನು ರೇಷನ್ ಕಾರ್ಡ್ಗೆ ಏನೇನು ತಗೊಂಡೋಗ್ಬೇಕು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಇದೇ ತಿ ಇದೇ ರೀತಿ ಇನ್ಫಾರ್ಮೇಷ್ನಲ್ ನನ್ನ ಕಡೆಯಿಂದ ಬೇಕು ಅಂದರೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆವಾಗ ನಿಮಗೆ ನನ್ನ ಎಲ್ಲ ವೀಡಿಯೋಸ್ಗಳು ನೋಡ್ತಾ ಹೋಗ್ಬೋದು ನೀವು. ಕೇಳಿ ನೋಡಿ ಒಂದು ಸಲ. ಸಾರಿ, ಇದು ಬ್ಯಾಂಕ್ ಆಫ್ ಬರೋಡ ಮತ್ತು ಕೆನರಾ ಬ್ಯಾಂಕ್ ಅಲ್ಲಿ ಮಾಡ್ತಾ ಇರೋದು. ಮತ್ತು ಅಂಗನವಾಡಿಗಳಲ್ಲಿ ಇನ್ಫಾರ್ಮೇಷನ್ ಕೊಡ್ತಾರೆ. ಎಲ್ಲ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೋಡ್ತಿರೋಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಇದೇ ಇದೇ ಥರ ನಿಮಗೆ ಹೆಚ್ಚು ಹೆಚ್ಚು ಹೊಸ ವಿಷಯಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾ ಸಿಗ್ತೀನಿ. ಬಾಯ್ ಬಾಯ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಅಲ್ಲ ಒಂದು ಲೈಕ್ ಕೊಡಿ ಇಷ್ಟ ಆದರೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್.